ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 14. ಮೈಸೂರಿನ ಎಂಜಿ ರಸ್ತೆಯಲ್ಲಿನ ಜೆಎಸ್ಎಸ್ ಆಸ್ಪತ್ರೆ ಆವರಣದ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಭವನದಲ್ಲಿ KARNATAKA ರಾಜ್ಯ ವೀರಶೈವ ಲಿಂಗಾಯತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ mysuru ಜಿಲ್ಲಾ ಘಟಕದ ವತಿಯಿಂದ ಸುತ್ತೂರು ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನಾಧೀಶ್ವರ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ 108ನೇ ಜಯಂತಿ ಹಾಗೂ ಸಂಘದ 2024ರ ದಿನದರ್ಶಿಕೆ ಬಿಡುಗಡೆ ಸಮಾರಂಭ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರ, ನಿವೃತ್ತ ನೌಕರರಿಗೆ ಸನ್ಮಾನ, ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹನೀಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜ್ಯೋತಿ ಬೆಳಗಿಸಿ ಬಸವಣ್ಣ, ಶಿವಕುಮಾರ ಸ್ವಾಮೀಜಿ, ಶ್ರೀ ರಾಜೇಂದ್ರ ಸ್ವಾಮೀಜಿಗಳವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಸಮಾರಂಭ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಮರಿಯಾಲ ಶ್ರೀ ಮುರುಘರಾಜೇಂದ್ರ ಸ್ವಾಮಿ ಮಹಾಸಂಸ್ಥಾನ ಮಠದ ಶ್ರೀ ಇಮ್ಮಡಿ ಮುರುಘರಾಜೇಂದ್ರ ಸ್ವಾಮೀಜಿ, ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್, ಮಾನಸ ಗಂಗೋತ್ರಿಯ ಗಣಕ ಅಧ್ಯಯನ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಡಿಎನ್ ಗುರು, ಸಂಘದ ಅಧ್ಯಕ್ಷರಾದ ಆಲೂರು ಬಸವರಾಜು, ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾದ ಶಿವಮೂರ್ತಿ ಕಾನ್ಯ, ನಗರ ಘಟಕದ ಅಧ್ಯಕ್ಷರಾದ ಎಂಎಚ್ ಚಂದ್ರಶೇಖರ, ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷರಾದ ಎಂಕೆ ಸ್ವಾಮಿ, ಸಂಘದ ವಿವಿಧ ಜಿಲ್ಲೆಗಳ ಅಧ್ಯಕ್ಷರಾದ ಸಿದ್ದಮಲ್ಲಪ್ಪ, ಕಟ್ಟಾಯ ಶಿವಕುಮಾರ್, ಬಿಎಲ್ ಮುದ್ದಬಸವಣ್ಣ, ಎಂಎಂ ಎಂಟರ್ಪ್ರೈಸಸ್ನ ಎನ್ಎಸ್ ಮಹೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಿ ಪ್ರಭುಸ್ವಾಮಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಜಿಲ್ಲಾ ಮಟ್ಟದ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮತ್ತು ಸಾಧಕರಿಗೆ ಸನ್ಮಾನ ಮತ್ತು ನಿವೃತ್ತರಾಗಿರ್ತಕ್ಕಂಥ ನೌಕರರಿಗೆ ನಾವು ಪ್ರತಿ ವರ್ಷದಂತೆ ಈ ವರ್ಷ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದೇನಪ್ಪ ಅಂತ ಹೇಳಿದ್ರೆ, ಈ ಒಂದು SSLC ಮತ್ತು PUCಗಳಲ್ಲಿ ಹೆಚ್ಚು ಅಂಕ ತಗೊಂಡಿರ್ತಕ್ಕಂಥ ಮಕ್ಕಳು ಮತ್ತು ಅದೇ ರೀತಿ ಸರ್ಕಾರಿ ಸೇವೆಯಲ್ಲಿ ತಮ್ಮ ಜೀವಿತಾವಧಿಯಲ್ಲಿ ಸರ್ವಿಸ್ ಮಾಡಿ ನಿವೃತ್ತಿಯಾಗಿರ್ತಕ್ಕಂಥವ್ರು, ಅದರ ಜೊತೆಯಲ್ಲಿ ನಮಗೆ ಸಮಾಜ ಸೇವೆ ಮಾಡಿರ್ತಕ್ಕಂಥವ್ರು, ಈಗ ಕೆಲವರು ಸಾಹಿತ್ಯ ಕ್ಷೇತ್ರ ಇರ್ಬೋದು, ಇನ್ನು ಕೆಲವರು ನಾಟಕ ಕ್ಷೇತ್ರ ಇರ್ಬೋದು, ಅಥವಾ ಸಮಾಜ ಸೇವೆ ಯಾವ್ದಾದ್ರು ಅನಾಥಾಶ್ರಮಗಳು ಆ ರೀತಿ ಎಲ್ಲ ತೆರೆದು ಸರ್ವಿಸ್ ಮಾಡ್ತಕ್ಕಂಥವ್ರು, ಕಷ್ಟಕಾಲದಲ್ಲಿ ಇನ್ನೊಬ್ಬರಿಗೆ ಏನಾದರೂ ಹಣಕಾಸು ನೆರವು ನೀಡಿರ್ತಕ್ಕಂಥವ್ರು, ಇಂತಹ ಒಂದು ವ್ಯಕ್ತಿಗಳನ್ನು ಗುರುತಿಸಿ ನಾವು ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡ್ತಾ ಇದೀವಿ ಸರ್.
ಸುಮಾರು ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ? ಇವತ್ತು ಯಾರ್ಯಾರು ಬಂದಿದ್ದಾರೆ?
ಸರ್, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಏಕೈಕ ಶಾಸಕರು, ನಮ್ಮ ಪ್ರಸಿದ್ಧ ಸಹಕಾರ ಸಚಿವರಾಗಿದ್ದಂಥ ಎಚ್.ಎಸ್. ಮಹದೇವ ಪ್ರಸಾದ್ ಅವರ ಮಗ ಗಣೇಶ್ ಪ್ರಸಾದ್ ಅವರು, ಈ ಹಾಲಿ ಗುಂಡ್ಲುಪೇಟೆ ತಾಲೂಕಿನ ಶಾಸಕರು, ಮತ್ತು ನಮ್ಮ ಈ ಮರಿಯಾಲ ಮಠದ ಶ್ರೀಗಳವರು, ಮತ್ತು ಅದರ ಜೊತೆಯಲ್ಲಿ ನಮ್ಮ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಕಾನ ಶಿವಮೂರ್ತಿ ಅವರು, ಮತ್ತು ನಮ್ಮ ವಿದ್ಯಾಸಂಸ್ಥೆ JSS ವಿದ್ಯಾಸಂಸ್ಥೆಯ ಸಹ ನಿರ್ದೇಶಕರಾಗಿರ್ತಕ್ಕಂಥ ನಿರಂಜನ್ ಕುಮಾರ್ ಅವರು, ಹಾಗೆಯೇ ಅದರ ಜೊತೆಯಲ್ಲಿ ನಮ್ಮ ಈ ಒಂದು ನಗರ ಘಟಕದ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು, ಮತ್ತು ನಮ್ಮ JSS ವಿದ್ಯಾಪೀಠದ ಸಹಕಾರ ಸಂಘದ ಅಧ್ಯಕ್ಷರಾಗಿದ್ದಂತಹ ಪುಟ್ಟರಾಜಪ್ಪ ಅವರು, ಹಾಗೆಯೇ ನಮ್ಮ ಇತರೆ ಗಣ್ಯರುಗಳು, ಅಂದರೆ ನಮ್ಮ ಇವರು MIT ಕಾಲೇಜಿನ ಖಜಾಂಚಿಗಳು ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ನಮ್ಮ ಗುರುರವರು, ಹೀಗೆ ಅನೇಕ ಗಣ್ಯರು, ಅವು ಬೇರೆ ಜಿಲ್ಲೆಯಿಂದ ಕಟ್ಟಾಯಿ ಶಿವಕುಮಾರ್ ಅಂತೇಳಿ ಅವರುಗಳು, ಮತ್ತು ಸಿದ್ದಮಲ್ಲಪ್ಪ ಅಂತೇಳಿ, ಮತ್ತು ಅವ್ರ ಜೊತೆಯಲ್ಲಿ ನಮ್ಮ ಮುದ್ದು ಬಸವಣ್ಣ ಅಂತೇಳಿ, ಹೀಗೆ ಅನೇಕ ಗಣ್ಯರು ವೇದಿಕೆಯಲ್ಲಿದ್ದಾರೆ ಸರ್. ಇದು ಮಾಡ್ಬಿಟ್ಟು ಸರ್, ಈ ಕಾರ್ಯಕ್ರಮ ಶುರುವಾಗಿ ಒಂದು 10-15 ವರ್ಷ ಆಗಿದೆ.
ಸುಮಾರು ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ನೀವು?
ಇದನ್ನು ನಾನು ಈಗ 2 ವರ್ಷಗಳಿಂದ ಈಚೆಗೆ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಸರ್. ಇದನ್ನು
ಇದೊಂದೇ ಕಾರ್ಯಕ್ರಮ, ಬೇರೆ ಏನಾದ್ರು?
ಇದ್ರ ಜೊತೆಗೆ ನಾವು ಇವರಿಗೆ 60 ವರ್ಷ ಏಜ್ ಆದವರಿಗೆ ಹೈ ಕ್ಯಾಂಪ್ಗಳನ್ನು ಮಾಡ್ತಕ್ಕಂಥದ್ದು, ಮತ್ತು ಈ BP sugar ಇದ್ದಂಥ ಸಂದರ್ಭದಲ್ಲಿ ಅವ್ರುಗಳಿಗೆಲ್ಲ ಒಂದು ಕರೆಸಿ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟಗಳಲ್ಲೆಲ್ಲ ಅವ್ರಿಗೆ ಒಂದು ಉಚಿತವಾದಂಥ ಸೇವೆಯನ್ನು, ಆರೋಗ್ಯ ಸೇವೆಯನ್ನು ಮಾಡ್ತಕ್ಕಂಥದ್ದು, ಮತ್ತು ಯಾವುದಾದ್ರೂ ಆಶ್ರಮಗಳು ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಅವಶ್ಯಕತೆ ಇದ್ದಾಗ ನಾವು ಅವ್ರಿಗೇನಾದ್ರು ಸೇವೆ ಮಾಡೋದಕ್ಕೆ ಅವರು ನಮ್ಮನ್ನು ಕೇಳ್ಕೊಂಡಂಥ ಸಂದರ್ಭದಲ್ಲಿ ಮುಂಚೂಣಿಯಲ್ಲಿ ಮಾಡ್ತಕ್ಕಂಥದ್ದು.
ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಸಂಘದಿಂದ ಬೇರೆ ಏನು ಯೋಜನೆಗಳಿದೆ?
ಸರ್, ನಮ್ಮ ಸಂಘದಿಂದ ಇವಾಗ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಬಡ ಮಕ್ಕಳಿಗೆ ಶೈಕ್ಷಣಿಕವಾಗಿ ಅವ್ರನ್ನ ಮೇಲೆತ್ತೋದಕ್ಕೆ ಏನು ಬೇಕು ಅವ್ರಿಗೆ ಸಹಕಾರ ಕೊಡುವಂಥ ಮುಖ್ಯ ಉದ್ದೇಶ ಇದೆ ಸರ್. ಇಡೀ ಜಿಲ್ಲೆನಲ್ಲಿ ಇರ್ತಕ್ಕಂಥ ಬಡ ಮಕ್ಕಳಿಗೆ ಶೈಕ್ಷಣಿಕವಾಗಿ ಮೇಲೆ ಬರೋದಕ್ಕೆ ಅವ್ರಿಗೆ ಏನು ಅವಕಾಶ ಮಾಡಬೇಕು ಅದನ್ನು ಮಾಡೋದಕ್ಕೆ ಒಂದು ಪ್ಲ್ಯಾನ್ ಹಾಕೊಂಡಿದ್ದೀವಿ. ಅದಲ್ಲದೆ ಈ ಕಷ್ಟ ಕಾಲದಲ್ಲಿರ್ತಕ್ಕಂಥ ಕಡಿಮೆ ವೇತನ ತಗೊಳ್ತಕ್ಕಂಥ ನೌಕರರಿಗೆ ಒಂದು ಗೃಹ ನಿರ್ಮಾಣ ಸಹಕಾರ ಸಂಘವನ್ನು ತೆರೆದು ಅವ್ರಿಗೂ ಕೂಡ ನಾವು ಒಂದು ಕಡಿಮೆ ಬೆಲೆಯಲ್ಲಿ ನಿವೇಶನಗಳನ್ನು ಹಂಚುವಂಥ ಒಂದು ಪ್ರಯತ್ನಗಳನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ. ಜೊತೆಗೆ ಇದೇನಪ್ಪ ಅಂದರೆ ಈ ಥರ ಗುರುತಿಸಿ ನಾವು ಪ್ರೋತ್ಸಾಹ ಕೊಟ್ಟಂಥ ಸಂದರ್ಭದಲ್ಲಿ ಈಗ ಮಕ್ಕಳು ಇನ್ನು ಮುಂದೆ ಕೂಡ ಹೆಚ್ಚು ಹೆಚ್ಚು ಮೆಡಿಕಲು, ಇಂಜಿನಿಯರಿಂಗ್ ಆ ರೀತಿಯಲ್ಲಿ ಹೆಚ್ಚಿನ ಅಂಕವನ್ನು ತಗೊಂಡು ಉನ್ನತ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಇದೊಂಥರ ಪ್ರೋತ್ಸಾಹದಾಯಕವಾದಂಥ ವಾತಾವರಣವನ್ನು ನಿರ್ಮಿಸ್ತಾ ಇದ್ದೀವಿ. ಈ ಸಾಧಕರು ಕೊಟ್ಟಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಇದು ನೋಡುವಂಥವ್ರು ನಾವು ಏನಾದ್ರು ಒಂದು ಸಮಾಜಕ್ಕೆ ಮಾಡೋಣ, ನಾಳೆ ನಮಗೂ ಕೂಡ ಈ ಥರ ಗೌರವ ಸಿಗುತ್ತೆ ಅಂತಕ್ಕಂಥ ಭಾವನೆ ಬರಲಿ ಅಂತೇಳಿ ಅವರನ್ನು ಪ್ರೇರೇಪಿಸೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್ ನಾವು.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಬಸವರಾಜ್ ಆಲೂರ್ ಅಂತೇಳಿ. ನಾನು ಇಲ್ಲಿನ mysuru ಜಿಲ್ಲಾ ವೀರಶೈವ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಅಧ್ಯಕ್ಷನಾಗಿದ್ದೀನಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.